ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ.
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಸಚಿವರನ್ನು ಸೇರಿದಂತೆ ಹನಿ ಟ್ರ್ಯಾಪ್ ಏನೆಲ್ಲ ರಿಯಾಕ್ಟ್ ಮಾಡಿದಾರೆ ಅಂತ ಅಧ್ಯಕ್ಷರು ಒಂದ್ಸಲ ಬೇಕಂತ ಯಾರಿಗೂ ಅನ್ನಿಸ್ತ ಪಕ್ಷದ ಶಾಸಕರು ಸರ್ಕಾರವೇ ನಿಂತ್ಕೊಂಡಂಗ ಒಬ್ಬ ಮಂತ್ರಿ ಅಲ್ಲಿ ನಿಂತ್ಕೊಂಡು ಏನೇ ಮಾತಾಡ್ತಾನಂದ್ರೆ ಅದು ಸರ್ಕಾರದ ನಿಲುವು ಆಗ್ತದ ಸದನದಲ್ಲಿ. ಒಬ್ಬ ಮಂತ್ರಿ ಎದ್ದು ನಿಂತು ಹನಿ ಟ್ರ್ಯಾಪ್ ವಿಷಯದಲ್ಲಿ ಮಾತಾಡ್ತಾನೆ ಅಂದ್ರೆ ಬರೀ ಆ ಮಂತ್ರಿ ವಿಷಯ, ಅದು ಸದನದ ವಿಷಯ. ದುರ್ದೈವೇನಂತ ಹೇಳಿದ್ರೆ ಇವತ್ತು ಕಾಂಗ್ರೆಸ್ಸಿನ AICC field ಇಳಿಬೇಕಾಗಿ ಟ್ರ್ಯಾಪ್ ವಿಷಯವನ್ನ ಚರ್ಚೆ ಮಾಡೋದು ಬೇಡ ನಾವು ಅಂತೇಳಿ. ಕಾಂಗ್ರೆಸ್ನೊಳಗೆ ಇವತ್ತು ಅಂದ್ರೆ ಒಂದ್ ರೀತಿ ಆಂತರಿಕ ಕ್ಷೋಭೆ, ಯಾರು ಯಾರ ಕಡೆ ಅದಾರ ಲೆಕ್ಕಾಚಾರ ಹಾಕುವಂತ ಸ್ಥಿತಿ ನಿರ್ಮಾಣ ಇದೆ. ಬಜೆಟ್ ಇಲ್ಲ, ಬಜೆಟ್ ಇಲ್ಲ ಕಾರಣಕ್ಕೆ ಕುತಂತ್ರ ಮೂಲಕ ಇರೋ ಶಾಸಕರನ್ನೇ ಮೂಲಕ ಕಾಂಗ್ರೆಸ್ ಹಿಡಿದಿರಬೇಕು ಅಂತ ದುಷ್ಪಂತ್ರ ನಾವು ಮೀಸೆ ಮಣ್ಣಾಗ್ಲಿಲ್ಲ ಅಂತ ಸಾಧಿಸ್ಬೇಕು. ಅವ್ರ ಹಿಂದೆ ನಿಂತು ಯಾರ್ಯಾರು ಹೇಳಿಕೆ ಕೊಟ್ಟರೆ ಅವ್ರನ್ನೆಲ್ಲ ಮುಗಿಸೋ ಪ್ರಯತ್ನ ಅಂತೇಳಿ ಇನ್ನೊಬ್ಬ ಕ್ಯಾಬಿನೆಟ್ ಸಚಿವರಾಗಿರುವಂತ ಸನ್ಮಾನ್ಯ ಶ್ರೀ ಜಾರಕಿಹೊಳಿ ಅವರು ಹೇಳಿದ್ದಾರೆ. ಅಂದ್ರೆ ಯಾರು ಕಾಂಗ್ರೆಸ್ನೊಳಗ ನಾವು ಮಾತಾಡ್ತೇವೆ, ನಮ್ಮನ್ನ ಮುಗಿಸೋ ಪ್ರಯತ್ನ ನಡೆದಿದೆ ಅನ್ನುವಂತ ಚರ್ಚೆ ಮಾಡ್ತಿದ್ದಾರೆ. ಈ ಎಲ್ಲಾ ಗೊಂದಲಗಳನ್ನ ಒಳಗಡೆ ಇಟ್ಕೊಂಡು ಒಂದ್ ರೀತಿ ಸನ್ಮಾನ್ಯ ಸಿದ್ದರಾಮಯ್ಯನವರು ದೈಹಿಕವಾಗಿ ಮಾತ್ರ ಬಳಲಿಲ್ಲ, ಸಿದ್ದರಾಮಯ್ಯನವರನ್ನ ಮಾನಸಿಕವಾಗಿ ಬಳಲುವ ದೃಷ್ಟಿಯಿಂದ ಸಾಕಷ್ಟು ತೊಂದರೆಗಳನ್ನು ಮಾಡ್ತಿದ್ದಾರೆ.
ಕೆಎನ್ ರಾಜಣ್ಣ ಅವ್ರನ್ನ ಇಟ್ಕೊಂಡು, ಜಾರಕಿಹೊಳಿ ಅವ್ರನ್ನ ಇಟ್ಕೊಂಡು ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ರಾತ್ರೋರಾತ್ರಿ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ಇಡೀ ರಾಜ್ಯದ ರಾಜಕಾರಣವನ್ನ ಹಾಳುಗೆಡುವಂತ ಕೆಲಸ ಮಾಡ್ತಿದ್ದಾರೆ. ನಿಮ್ಮೆಲ್ಲರಿಗೂ ಗಮನಕ್ಕೆ ಬಂದಿದೆ ಅಂತ ಭಾವಿಸ್ತೇನೆ. ಯಾವ ರೀತಿ ನಡೀತು, ಯಾವ ಪುರುಷಾರ್ಥವನ್ನು ಇವರು ಸದನವನ್ನು ನಡೆಸುವ ಮೂಲಕ ಸಾಧಿಸಿದ್ರು ಅಂತ ನನಗೆ ಇವತ್ತವರೆಗೂ ಗೊತ್ತಾಗ್ಲಿಲ್ಲ. ಏನು ಇಡೀ ಸದನದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಸಾಧಿಸಿದ್ದೇನು? ಬಜೆಟ್ ಮಂಡನೆ ಮಾಡುವ ಮೂಲಕ ಬಜೆಟ್ ಯಾರಿಗಾಗಿ ಮಂಡನೆ ಮಾಡಿದ್ರಿ ಅನ್ನುವಂಥ ಭಾವನೆ ನಿರ್ಮಾಣ ಮಾಡಿದ್ರೆ, ಬಜೆಟ್ ಇದು ರಾಜ್ಯದ ಜನತೆಗಾಗಿ ಅಲ್ಲ, ಕಾಂಗ್ರೆಸ್ಸಿನ ಮತ ಬ್ಯಾಂಕ್ ಅನ್ನ ಗಟ್ಟಿಗೊಳಿಸೋ ದೃಷ್ಟಿಯಿಂದ, ಅಲ್ಪಸಂಖ್ಯಾತರ ತುಷ್ಟೀಕರಣದ ದೃಷ್ಟಿಯಿಂದ ಇಡೀ ರಾಜ್ಯದ ಜನಸಾಮಾನ್ಯರು ಕೂಡ ಇದೊಂದು ಹಲಾಲ್ ಬಜೆಟ್ ಅನ್ನುವಂತ ಕರೆಯುವ ಮಟ್ಟಿಗೆ ಅಲ್ಪಸಂಖ್ಯಾತರ ತುಷ್ಟೀಕರಣದ ಬಜೆಟ್ ಮಂಡನೆ ಮಾಡಿದ್ರಿ. ಇಡೀ ರಾಜ್ಯದ ಜನತೆ ಬೇಡಿಕೆಗಳನ್ನ, ಕನಿಷ್ಠ ಪಕ್ಷ ಹೋಗ್ಲಿ, ರಾಜ್ಯದ ಜನತೆಯ ಬೇಡಿಕೆ ಅಲ್ಲ, ಕಾಂಗ್ರೆಸ್ ಪಕ್ಷದ ಶಾಸಕರ ಬೇಡಿಕೆಗಳನ್ನು ಕೂಡ ಈ ಬಜೆಟ್ ನಲ್ಲಿ ಅವರು ಕೊಡ್ಲಿಕ್ಕಾಗಿಲ್ಲ.
ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ! ಬೇಡ. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?
ಮುಸ್ಲಿಂ ತುಷ್ಟೀಕರಣ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣ ದುರ್ಬಳಕೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು. ಭಾರತೀಯ ಜನತಾ ಪಕ್ಷಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣ ದುರ್ಬಳಕೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಬಾಬು, ಉಪಾಧ್ಯಕ್ಷ.
ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ! ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ! ದಲಿತರ ಕುತ್ತಿಗೆ ಮೇಲೆ ಕಾಲಿಟ್ಟಿರುವ ಕಾಂಗ್ರೆಸ್ ಸರ್ಕಾರಕ್ಕೆ! ಭಾರತ್ ಮಾತಾ ಕಿ!
ಕಿತ್ತು ಒಗಿಬೇಕಾಗ್ತೈತಿ ಅನ್ನುವಂತ ಮಾತನ್ನು ಹೇಳ್ತಾ, ನನಗೆ ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಹಿರಿಯ ರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.